Akashvani Mangaluru.
ಉದಿಪು ಸೂರ್ಯನ ಜಿಟಿಗೆ ನಲಿಪು ಚಂದ್ರನ ಸತಿಗೆ, ಉದಿಪು ಸೂರ್ಯನ ಜಿಟಿಗೆ ನಲಿಪು ಚಂದ್ರನ ಸತಿಗೆ, ಪರಪು ನೀರದ ಸೀರ್ತೋನು ಕೊರ್ದು ನಿನ ಜ್ಞಾನ ಎದ್ಕೊನುವೆ, ಪರಪು ನೀರದ ಸೀರ್ತೋನು ಕೊರ್ದು ನಿನ ಜ್ಞಾನ ಎದ್ಕೊನುವೆ.
ಸುಗ್ಗಿ ಪೋದು ಪಗ್ಗು ಬತ್ತುಂಡು ಒಗ್ಗಿ ಪಾಡುಗ ಕೈಲು ಬಾರನು ಮೂಡೈಡು ಬೊಲ್ಪು ದುದಿಪನ ಸೂರ್ಯ ಪಂಡೆನ ಪೊಸ ದಿನೊಕ್ಕು ಮದಿಪು. ಜೋಡು ಇರೆಟು ಪರ್ಂದು ಪುರ್ಪ ಅರಿವಾಣುಡು ಕಲಸೆ ಬಾರು ನೆಟ್ಟಿಕೈ ಪನೊಂದುಲ್ಲ ಸೇರ್ದು ಒಗ್ಗಟ್ಟದ ಸಾಲು ಪದ ಎಂಕ್ ಈ ನಿಕ್ಕು ಯಾನ್ ಆಂಡನೇ ಬದುಕು. ಶ್ರೋತೃಲೆ, ಮಾತೆರ್ಲ ಪರ್ಬೊದ ಗೌಜಿಡುಪ್ಪುನ ಪೊರ್ತು ಒಂದು. ಈ ಪೊರ್ತುಡು ನಮ್ಮಲ ಇನಿ ಕಬಿತೆದ ಕಣಿ ದೀಪಿನ ಒಂಜಿ ಎಲ್ಯ ಪ್ರಯತ್ನ ಮಲ್ತದ. ಅವ್ವೇ ಕಬಿ ಸಬಿ ಬಿಸು ಕಬಿಕೂಟ.
ಗೆಂಟದ ತಿಂಗೊಳುಡು ಮಾರು ಗೆಂಟದ ದಿನಕುಲೆಡು ಗೇಣ ಗೆಂಟದ ತಿಂಗೊಳುಡು ಮಾರು ಗೆಂಟದ, ಭಕ್ತ ಭೂಮ್ಯಪ್ಪೆಗು ಪೊದುನಾಡೊಂದು ಸರನು ಸರಿದಾದ ಎದ್ಕೊನುವೆಯಾನ, ಭಕ್ತ ಭೂಮ್ಯಪ್ಪೆಗು ಪೊದುನಾಡೊಂದು ಸರನು ಸರಿದಾದ ಎದ್ಕೊನುವೆಯಾನ.
ಇನಿತ್ತ ಈ ಕಬಿಕೂಟದ ಗುರ್ಕಾರ್ಮೆನು ವಹಿಸೊಂದಿನಾರು ಶ್ರೀಯುತ ರಘು ಇಡ್ಕಿದು ಇಂಬೇರು. ಪಾಲು ಪಡೆಯೊಂದು ಪುನ ಕಬಿಕುಲು ಕುಶಾಲಾಕ್ಷಿ ಕಣ್ವತೀರ್ಥ, ಅಶೋಕ್ ಎನ್ ಕಡೇಶ್ವಾಲ್ಯ ಬೊಕ್ಕ ರೂಪಕಲಾ ಆಳ್ವ ಮೊಕುಲು. ಅಪಗ ಪೊರ್ತು ಕಡಿಸುನೆದಾಯೆ ಕೆಬಿಯಾಕ ಕಬಿತೆಲೆಗ್.
ಕೈಪೇ ಚೊಗರನ ಮಾಜಾದ ಬುಡ್ಲ ತೀಪೇ ತಿಗುನು ಕೈದೆತ್ತು ಕೊರ್ಲ, ಕೈಪೇ ಚೊಗರನ
ಸುರುಕಾದ್ ಕುಶಾಲಾಕ್ಷಿ ಕಣ್ವತೀರ್ಥ ಇಂಬೆರು ಮೊಡೈನ ಕಬಿತೆ ಕೇನಗ.
ಕೊರ್ಲ, ತೆಲಿಪು ಬಾಲೆದ ತೆಲಿಪು ತನಿಯಂದಿ ಲೆಕ್ಕ ಬೂಲ್ಯ ಕೊರ್ದು ಎದ್ಕೊನುವೆಯಾನ, ತೆಲಿಪು ಬಾಲೆದ ತೆಲಿಪು ತನಿಯಂದಿ ಲೆಕ್ಕ ಬೂಲ್ಯ ಕೊರ್ದು.
ತುಳುನಾಡುದ ತುಳು ಮಂದೆಲೆಗ್ ಬಿಸು ಪರ್ಬದ ಎಡ್ಡೆಪ್ಪುಲೆನ್ ಪನೊಂದು ನಮ್ಮ ತುಳುವೆರೆಗ್ ಬಿಸು ಪರ್ಬ ಪೊಸ ವರ್ಷನು ಪತ್ತೊಂದು ಬರ್ಪುಂಡು. ನಮ್ಮ ಇಂಗ್ಲೀಷ್ ಕಾಲಕೊಂದೆನು ಬುಡ್ದು ತುಳು ಕಾಲಕೊಂದೆದ ಲೆಕ್ಕ ಪನ್ಪುಂಡ ಪಗ್ಗು ಸಂಕ್ರಾಂತಿ ದಾನಿ ಬಿಸು ಶುರು ಆಪುಂಡು. ಬಿಸು ಪರ್ಬದ ಪೊರ್ಲು ಎಂಚ ಇತ್ತುಂಡು ಪಂಡ ಪಿರಕ್ಕಡು ಬೆನ್ನಿದ ಬೇಲೆಗ್ ತೊಡಗುನಂಚಿನ ಒಂಜಿ ಬೇಲೆ ಆನಿ ಮುಹೂರ್ತ ಮಂತೊಂದಿತ್ತೆರು. ಅಪಗ ಮಾತ ದೈ ಮರ ಪೂರ ತೆಗಲ್ದು ಪೂವಾದ್ ಕಾಯಿ ಪರ್ಂದುಲೆನ್ ನಿನೆ ದಿಂಜಿದ್ ಪೊರ್ಲು ತೋಜುನ ಇಡೀ ಪಸಂತ್ರದಪ್ಪೆನೆ ಪೊರ್ಲ ಐಸರಡು ತೋಜುನಂಚಿನ ಒಂಜಿ ಸಂದೆರ್ಪು. ಆ ಸಂದೆರ್ಪುಡು ಕಣಿದೀಪುನವು ತುಳುವೆರೆಗ್ ವಿಶೇಷವಾಯಿನ ಒಂಜಿ ಆಚರಣೆ. ಈ ಕಣಿದೀದಾದ್ ದುಂಬುದಕುಲು ಪಂಚಾಂಗ ಓದುನೇನು ಕೆಬಿ ಕೊರಿಯರೆ ಬಿಸುತಾನಿ ಪೋವೊಂದಿತ್ತೇರು. ದಾಯೆ ಪಂಡ ಅವ್ಲು ಪಂಚಾಂಗಡ್ ಈ ವರ್ಷ ಬರ್ಸ ಏತ್ ಬರು ಪನ್ಪುನ ತೆರಿಯರೆ ಬೋಡಾದ್. ಬರ್ಸ ತೂಪುನೆಕ್ ಈ ಸರ್ತಿದ ಗೊಲಗ ಏತುಂಡು ಅಂದು ದುಂಬುದಕುಲು ಪನೊಂದಿತ್ತೇರು. ಗೊಲಗ ಈ ಈ ವರ್ಷ ಈತ್ ಗೊಲಗ ನೀರಿಗೆ ಅಂದು ಪಂಚಾಂಗಡ್ ಬತ್ತುಂಡ ಅಪಗನೆ ಅಕುಲು ಇಲ್ಲಲ್ ಬತ್ತದು ಪಂಡದು ಐಕ್ ಬೋಡಾಯಿನ ಅಟ್ಟನೆನ್ ಮಂತೊಂದಿತ್ತೇರು. ಪಂಡ ನನ ಬರ್ಪುನ ಮರಿಯಲ್ಲಡ್ ಏಪ ತೋಡುಗು ಕಟ್ಟಪಾಡೋಡು, ಕಂಡಗು ಎಂಚ ನೀರು ಎರ್ಕೆರೆ ದುಂಬೆ ರೆಡಿ ಮನ್ಪೊಡು ಪನ್ಪುನ ದೂರದ ಆಲೋಚನೆ ಅಕ್ಲೆಗ್ ದುಂಬೆ ಇತ್ತುಂಡು. ಐಕ್ ಬೋಡಾದ್ ಬಿಸುತಾನಿ ಗೊಲಗ ತೂಯರೆ ಪೋಂದಿತ್ತೇರು. ಪಂಚಾಂಗಕ್ಕೆ ಎಂದು ಗೊಲಗನ್ ತೆರಿಯೊಂದು ಬತ್ತದು ಬೊಕ್ಕ ಬೆನ್ನಿದ ಅಟ್ಟನೆಗ್ ತೊಡಗೊಂದಿತ್ತೇರು. ಇತ್ತೆ ಬಿಸುತ ಬಗ್ಗೆ ಬಿಸು ಪಂಡದು ಎನ್ನ ಕವಿತೆ. ಬತ್ತುಂಡು ಬತ್ತುಂಡು ಬಿಸು ಪರ್ಬ ತುಳುವ ನಾಡುಗು ಪೊಸ ವರ್ಷ. ಬತ್ತುಂಡು ಬತ್ತುಂಡು ಬಿಸು ಪರ್ಬ ತುಳುವ ನಾಡುಗು ಪೊಸ ವರ್ಷ. ಕರಿಯಡು ಕಪ್ಪುದ ಕರಿನಿರೆಲು ಬೊಲ್ಕಿರಿ ಬದುಕುಡು ಉದ್ಯಾವಡು. ಕರಿಯಡು ಕಪ್ಪುದ ಕರಿನಿರೆಲು ಬೊಲ್ಕಿರಿ ಬದುಕುಡು ಉದ್ಯಾವಡು. ಆಯಿನ ಗಡಿತ ಕಲೆ ನನ ಮಾಜಡು. ಆಯಿನ ಗಡಿತ ಕಲೆ ನನ ಮಾಜಡು. ಮೋನೆಡು ತೆಲಿಕೆನೆ ಮೆನ್ಕೊನೋಡು. ಬತ್ತುಂಡು ಬತ್ತುಂಡು ಬಿಸು ಪರ್ಬ ತುಳುವ ನಾಡುಗು ಪೊಸ ವರ್ಷ. ಪರ ತಪ್ಪು ತಾಲುಂಡು ಪೊಸ ತೆಗ್ಲೆ ತೆಗ್ಲುಂಡು ಪಲ ಕಟ್ಟಿ ತೇರಾಂಡು ಕುಕ್ಕು ಪೆಲ. ಪರ ತಪ್ಪು ತಾಲುಂಡು ಪೊಸ ತೆಗ್ಲೆ ತೆಗ್ಲುಂಡು ಪಲ ಕಟ್ಟಿ ತೇರಾಂಡು ಕುಕ್ಕು ಪೆಲ. ತೆಕ್ಕರೆ ತೌತೆ ಕೆಂಬುಡೆ ಬದನೆಡು ಐತಾದು ಉಂತುಂಡು ಕಂಡನೆಲ. ತೆಕ್ಕರೆ ತೌತೆ ಕೆಂಬುಡೆ ಬದನೆಡು ಐತಾದು ಉಂತುಂಡು ಕಂಡನೆಲ. ಬತ್ತುಂಡು ಬತ್ತುಂಡು ಬಿಸು ಪರ್ಬ ತುಳುವ ನಾಡುಗು ಪೊಸ ವರ್ಷ. ಕಂಗುಗು ನಾಸಿಗೆ ದಾಯಗು ಏಸಿಗೆ ಪಿಂಗಾರ ಪುಡದುಂಡು ಮಟ್ಟೆಲ್ಡು. ಕಂಗುಗು ನಾಸಿಗೆ ದಾಯಗು ಏಸಿಗೆ ಪಿಂಗಾರ ಪುಡದುಂಡು ಮಟ್ಟೆಲ್ಡು. ತಾರೆಡು ಬಾರೆಡು ತರೆಕಂತ ಪಾಡುಂಡು ಗೆಂದಾಲಿ ಕದಲಿ ಮೇಯ್ದಿಂಜಿದು. ತಾರೆಡು ಬಾರೆಡು ತರೆಕಂತ ಪಾಡುಂಡು ಗೆಂದಾಲಿ ಕದೊಲಿ ಮೇಯ್ದಿಂಜಿದು. ಬತ್ತುಂಡು ಬತ್ತುಂಡು ಬಿಸು ಪರ್ಬ ತುಳುವ ನಾಡುಗು ಪೊಸ ವರ್ಷ. ಇಲ್ಲದ ಜಾಲುಡು ಬಲ್ಲೆದ ಬೇಲಿಡು ಅರಲುಂಡು ಮಲ್ಲಿಗೆ ಕಮ್ಮೆ ನೋಡು. ಇಲ್ಲದ ಜಾಲುಡು ಬಲ್ಲೆದ ಬೇಲಿಡು ಅರಲುಂಡು ಮಲ್ಲಿಗೆ ಕಮ್ಮೆ ನೋಡು. ಎರವಂತಿ ಸೇವಂತಿ ಪುರ್ಪ ತುಂಬಿನ ಪಂತಿ. ಎರವಂತಿ ಸೇವಂತಿ ಪುರ್ಪ ತುಂಬಿನ ಪಂತಿ ಎದ್ಕೊಂಡು ಪೊಸ ವರ್ಷ ಸಂತೋಷುಡು. ಬತ್ತುಂಡು ಬತ್ತುಂಡು ಬಿಸು ಪರ್ಬ ತುಳುವ ನಾಡುಗು ಪೊಸ ವರ್ಷ. ಸಾಲುನು ಬೂಟೊಡು ಕೋಪನು ಮರಪೊಡು ಮಾಪುದ ಮಾಣಿಕೋ ಉರ್ಕ ಬರೋಡು. ಸಾಲುನು ಬೂಟೊಡು ಕೋಪನು ಮರಪೊಡು ಮಾಪುದ ಮಾಣಿಕೋ ಉರ್ಕ ಬರೋಡು. ಲಡೈ ಕೂಟನು ಬುಡುದು ಮೋಕೆದ ಒಸರಾದು. ಲಡೈ ಕೂಟನು ಬುಡುದು ಮೋಕೆದ ಒಸರಾದು ಅರ್ತಿ ಪಿರ್ತಿ ದಿಂಜಿ ಅಟಿಲಾವೊಡು. ಬತ್ತುಂಡು ಬತ್ತುಂಡು ಬಿಸು ಪರ್ಬ ತುಳುವ ನಾಡುಗು ಪೊಸ ವರ್ಷ. ಕಲಸ್ಯಾರಿ ಬಾರಡು ಬುಟ್ಪಾದು ಪಿಂಗಾರ.
ಮುಟ್ಟೊಂಜಿ ನಂದಲ ದೀದು ಸುತ್ತೊಲ ಕಲಸಾರಿ ಬಾರಡು ಬುಡ್ಪಾದು ಪಿಂಗಾರ, ಮುಟ್ಟೊಂಜಿ ನಂದಲ ದೀದು ಸುತ್ತೊಲ ಪೊಸಫಲ ಪುರ್ಪೊನು ದೀದು ಕೈ ಮುಗಿಯೊಂದು ಕಣಿ ಪೊಲ್ಸು ಜಿಂಜಾಡು ಉಲ್ಲಾಸೊಡು. ಪೊಸಫಲ ಪುರ್ಪೊನು ದೀದು ಕೈ ಮುಗಿಯೊಂದು ಕಣಿ ಪೊಲ್ಸು ಜಿಂಜೋಡು ಉಲ್ಲಾಸೊಡು. ಬತ್ತಂಡು ಬತ್ತಂಡು ಬಿಸು ಪರ್ಬ ತುಳುವ ನಾಡುಗು ಪೊಸ ವರ್ಷ. ನಾಲೆರು ಮಾದಾವು ತಪ್ಪು ಗೊಬ್ಬರ ಕುಡುಪು, ನಾಲೆರು ಮಾದಾವು ತಪ್ಪು ಗೊಬ್ಬರ ಕುಡುಪು, ಬೆನ್ನಿದ ಬೇಲೆಗ್ ಕೈಬಿತ್ತು ಪಾಡುದು ತೊಡಗು, ಬೆನ್ನಿದ ಬೇಲೆಗ್ ಕೈಬಿತ್ತು ಪಾಡುದು ತೊಡಗು. ಪಂಚಾಂಗ ಓದುನಗ ಕೆಬಿಕೊಂಡೆ ಮನ್ಪು, ಪಂಚಾಂಗ ಓದುನಗ ಕೆಬಿಕೊಂಡೆ ಮನ್ಪು, ಗೊಲಗಯೇ ತುಂಡು ದುಂಬುದ ಬೆನ್ನಿದಟ್ಟನೆಗು, ಗೊಲಗಯೇ ತುಂಡು ದುಂಬುದ ಬೆನ್ನಿದಟ್ಟನೆಗು. ಬತ್ತಂಡು ಬತ್ತಂಡು ಬಿಸು ಪರ್ಬ ತುಳುವ ನಾಡುಗು ಪೊಸ ವರ್ಷ.
ನನದುಂಬುಗು ಅಶೋಕ್ ಎನ್ ಕಡೇಶ್ವಾಲ್ಯ ಮೆರೆನ ಮನಸ್ಸುಡು ಬಿಸುತ್ತ ಬಗೆಟ್ ದಾದ ಮೂರ್ದು ಬೈದುಂಡು ಕೇನಗ.
ಬಿಸು ಪರ್ಬದ ಎಡ್ಡೆಪ್ಪುಲೆನ್ ಬಯಕ್ಕೊಂದು ಬಿಸು ಬರ್ಪುನ ಪೊರ್ತುಡೆ ಭೂಮಿ ಅಪ್ಪೆ ಪಸಲ್ ಎರ್ಕಾಬಲು. ಇದಿಂಡ ಭೂಮಿ ಅಪ್ಪೆ ಪಸಲ್ ಎರ್ಕಾಯಿನ ಪೊರ್ತುಡೆ ಬಿಸು ಬರ್ಪುಂಡು. ಇಂಚಿನ ಒಂಜಿ ಮಾಮಲ್ಲ ಪೊರ್ಲು ನಮ್ಮ ಬಿಸು. ಆ ಪಸಲ್ಲಿನಿ ಗುಡ್ಡೆ ಮಲ್ತದೀದು ಅವೆಟ್ಟೆಂಜಿ ಕನ್ನಟಿನ ಕುತ್ತ ದೀವೊಂದು ಆ ಪಸಲ್ಗ್ ಪಸಲ್ದ ಒಟ್ಟುಗು ಇಲ್ಲದ ಉಲೈದ ಮಾತಾ ಮಾನೀರ್ ಅವೆಕಾದ ಬೆಂದು ಬೆಗರು ಸೀಂಟಿನ ಒಕ್ಕೆಲ್ದಕ್ಲು ಪೂರ ಮೋನೆ ನಿಲ್ಕೆ ತೆಲ್ಕೆ ದೀವೊಂದು ತೊಜಪಾವೊಂದು ಕನ್ನಟಿದ ಎದುರುಡು ಉಂತು ಬೀರು. ಆ ಕನ್ನಟಿಲ ಆತಿ ಎಂಚ ಪಂಡ ಸೇಲೆ ಮಾಕಟ್ಟೆ ತೊಜಪಾವನಂಚಿನ ಒಂಜಿ ಗಲಿಗೆನು ನಂಗೆ ಒದಗದು ತೊಜಪಾವುಂಡು. ಇಂಚ ನಮಲ ಅಂಚೆನೆ ಸೇಲೆ ಮಾಕಟ್ಟೆ ಮಲ್ತದು ಆ ಕನ್ನಟಿದ ಎದುರುಡು ಉಂತುಬ. ಅಂಚೆನೆ ಆ ಬಿಸುಕ್ಕು ಕಣಿದೀಪನ ಪೊರ್ತು ಪಂಡ ಅವು ಇತ್ತನ ಪಲಕ್ಲಿನ ಪೂರ ರಾಶಿ ಮಲ್ಪುನವು ಪಂಡ ಐನ್ ರಾಶಿ ಮಲ್ಪುನ ತೂನಗನೆ ಪಂಡ ಇನ್ನು ತೇನಗನೆ ಒಂಜಿ ಮೂಡಪ್ಪದಂಚ ತೋಜುಂಡು ಪನ್ಪುನವು ಒಂಜಿ ಎಡ್ಡೆ ನಂಕ್ ತೋಜು. ಬತ್ತೆತ್ತಿನ ಮಾತ ಪಲಕ್ಲಿನ ಒಂಜಿ ಗುಡ್ಡೆ ಮಲ್ತದು ಪಂಡ ಒಂಜಿ ಮೂಡಪ್ಪದಂಚ ಮಲ್ತದು ದೀಪ ನಮ್ಮ ಬದುಕಿಗೆ ಏಪೋಗಲ ಎಡ್ಡೆ ಕೊರಡು ಪಂಡದು ಅವು ಸುತ್ತೆ ಪಂಡದು ನಮ್ಮ ಎನ್ನುಬ ಸುತ್ತೆ ದೀಪನೆ ಅರಿ ತಾರಾಯಿ ಬಚ್ಚಿರೆ ಬಜ್ಜಿ ಪೂರ ದೀದು ಮಲ್ಪನ ಸುತ್ತೆ ಅಲ್ಪ ನಮ್ಮ ಗಣಪತಿನ ತೂಪ. ಆ ದಿನತ ಪೊರ್ಲು ಆ ಪೊರ್ಲು ಮುಡಪ್ಪದಂಚ ಸುತ್ತೆ ಆ ಒಂದು ವರ್ಷದಿಡೀಕದ ಬದುಕು ಭಾಗ್ಯದ ಗೆಲ್ಮೆ ಆವಡಂದು ಇಲ್ಲದ ಯಜಮಾನಿರು ಬಿಸುತ್ತ ಮೇಲ್ಮೆಗ್ ಮಾತೆರೊಟ್ಟಿಗೆ ಪುಡ್ಯಾಡ್ಬೀರು. ಅಂಚೆನೆ ಬತ್ತು ಇತ್ತನಕ್ ಮಾತೆರ್ಲ ಎಡೆಯನ ಚೀಪೆ ಚೀಯನ ತಿಂದುದು ಬದುಕು ವರ್ಷ ಪೂರ್ತಿ ಪೊರ್ಲಾವಡು ಬಯಕೊಂದು ಬೀರು. ಇತ್ತೆ ಎನ್ನ ಕವಿತೆ ಬಿಸು ಕಣಿ ಕನ್ನಟಿ. ಅಪ್ಪೆ ಪುಡೆಮೀಡ್ ದೊಡೆದು ಬತ್ತಿನ ಒಪ್ಪ ಜೂವೋಗು ಒದಗು ಕೊರ್ಪಿನ. ಅಪ್ಪೆ ಪುಡೆಮೀಡ್ ದೊಡೆದು ಬತ್ತಿನ ಒಪ್ಪ ಜೂವೋಗು ಒದಗು ಕೊರ್ಪಿನ.
ತಣ್ಪು ಬುಲೆಸಲೆ ನೊಟ್ಟುಗೇರದು ತಣ್ಪು ಬುಲೆಸಲೆ ನೊಟ್ಟುಗೇರದು ಅಪ್ಪದೀತೆರ್ ಪೊಸತ್ ಬಿಸುಕಣಿನ್. ಬೆಪ್ಪು ಬೆಗರಡೇ ಬುಲೆತಿ ಪಲಕುಲು ಅಪ್ಪೆ ಲಚುಮಿನ ಬಂಗಾರು ಪದ್ದಿ. ಬೆಪ್ಪು ಬೆಗರಡೆ ಬುಲೆತಿ ಪಲಕುಲು ಅಪ್ಪೆ ಲಚುಮಿನ ಬಂಗಾರು ಪದ್ದೆಯಿ ಡೊಪ್ಪ ಸೇರ್ದು ಮಣೆನು ಏರುಂಡು. ಅಪ್ಪೆ ಲಚುಮಿನ ಬಂಗಾರು ಪದ್ದೆ ಡೊಪ್ಪ ಸೇರುದು ಮಣೆನು ಏರುಂಡು. ಮೂಡಪ್ಪದಂಚಿನ ಸುತ್ತೆ ಗಣಪತಿಗೆ. ಸುತ್ತಮುತ್ತದ ಬೆನ್ಕೆ ಬಿರ್ಸೇರು ತುತ್ತೈತ ಪೊರ್ಲುಡು ಬತ್ತುದು ದಗೀರು. ಸುತ್ತಮುತ್ತದ ಬೆನ್ಕೆ ಬಿರ್ಸೇರು ತುತ್ತೈತ ಪೊರ್ಲುಡು ಬತ್ತುದು ದಗೀರು. ಬಿತ್ತಿ ಬಿತ್ತದ ತಿರ್ಲ ಪಾಲೆಲೆನು ಬಿತ್ತಿ ಬಿತ್ತದ ತಿರ್ಲ ಪಾಲೆಲೆನು ನೆತ್ತಿಗಾ ಸರೆದ ದನಿಕುಲೆಗ್ ಕೊರ್ದು. ತುತ್ತೈತ ಪೊರ್ಲುಡು ಬತ್ತುದು ದಗೀರು. ಬಿತ್ತಿ ಬಿತ್ತದ ತಿರ್ಲ ಪಾಲೆಲೆನು ನೆತ್ತಿಗಾಸರೆದ ದನಿಕುಲೆಗ್ ಕೊರುದು. ಇತ್ತಿ ಬದುಕುನು ಇಂಚೆನು ಉರಿಪೊಡು, ಇತ್ತಿ ಬದುಕುನು ಇಂಚೆನು ಉರಿಪೊಡು, ಬತ್ತುದೆತ್ತಿನ ಮಾತೆರೊಂಜೇಂದು ಬತ್ತುದೆತ್ತಿನ ಮಾತೆರೊಂಜೇಂದು ಸತ್ಯ ಸಾದಿದ ಬಿನ್ನೆರಕುಲುಂದು ಸತ್ಯ ಸಾದಿದ ಬಿನ್ನೆರಕುಲುಂದು ಕುತ್ತದೀತಿನ ತೆಲಿಕೆ ಕನ್ನಟಿ ಕುತ್ತದೀತಿನ ತೆಲಿಕೆ ಕನ್ನಟಿ ತೆಲ್ತು ಪನೊಂದುಂಡು. ಕುತ್ತದೀತಿನ ತೆಲಿಕೆ ಕನ್ನಟಿ ತೆಲ್ತು ಪನೊಂದುಂಡು. ಸೊಲ್ಮೆಲು.
ನನದುಂಬುಗು ರೂಪಕಲಾ ಆಳ್ವ ಇಂಬೆರು ಬಿಸುನು ತನ್ನ ಕಬಿತೆಡು ಎಂಚ ಕಟದು ಕೊರ್ತೆರು ಕೇನುಗಾತೆ.
ಮಾತೆರೆಗ್ಲ ಈ ವರ್ಷದ ಬಿಸು ಪರ್ಬ ಸುಖ ಸಂತೋಷನು ಕನವಡೊಂದು ಎಡ್ಡೆಪು ಬಾಮಿಯೊಂದು ತುಳುವೆರೆ ನಂಬೊಲಿಗೆದ ಒವ್ವೇ ಆಚರಣೆಲಿಪ್ಪಡು ಅವು ಅರಿಬಾರದ ಬೆನ್ನಿದ ಸಂಸ್ಕೃತಿದೊಟ್ಟುಗೆ ಪುಟ್ಟಿನ ಒಂದು ಪನೊಲಿ. ಆತೆತ್ ಪ್ರಕೃತಿ ಕೊರ್ತಿನ ಅಲ ಫಲ ಮರ್ದು ಪ್ರತಿಯೊಂಜಿ ವಸ್ತುಲೆಗ್ ಮರ್ಯಾದೆ ಕೊರೊಂದು ಅವೆನು ದೇವೆರೆ ಉಡಿಗೆರೆಂದು ಗಿನಿತೊಂದು ಗಲಸೊಂದು ಬತ್ತಿನಕುಲು ತುಳುವೇರು. ಐಕಾತ್ರನೆ ಬೆನ್ನಿಗ್ ಸಂಬಂಧಪಟ್ಟಿನ ಒವ್ವೇ ಆಚರಣೆಲದ ತಿರ್ಲುನು ತೆರಿಯೊಂದು ಪೋಂಡ ಅವೊಂಜಿ ಪ್ರಕೃತಿಗೆ ತೋಜಾವನ ಸೊಲ್ಮೆಂದು ನಂಕ್ ತೆರಿಯೊನೊಲಿ. ಸಂಕ್ರಾಂತಿಡ್ದು ಸಂಕ್ರಾಂತಿಗೆ ಪಗರುನ ತುಳುವೆರೆ ಪದ್ರಾಡು ತಿಂಗೊಲುಡು ಸುರುತ ತಿಂಗೊಲೆ ಪಗ್ಗು. ಪಗ್ಗು ಪತ್ತುನ ಸಿಂಗೊಡೆದಾನಿಯೇ ನಮ್ಮ ತುಳುವೆರೆ ಪೊಸ ವರ್ಷ ಅವೇ ಬಿಸು. ಬೆನ್ನಿದ ಸಂಸ್ಕೃತಿ ಅಳಿದ ಪೋವೊಂದುಪ್ಪಿ ಈ ಕಾಲಘಟ್ಟೊಡು ದುಂಬುದ ನಮ್ಮ ಜೋಕ್ಲೆಗ್ ಬಿಸು ಪಂಡದಾದ ಅವೇನು ಆಚರ್ಪುನು ಎಂಚ ಐತ ತಿರ್ಲುದಾದ ಪನ್ಪಿನೆನ್ ಪದೊತ ಮೂಲಕ ಕಟ್ಟುದು ಕೊರಡುಂದು ಸುಮಾರು ಇರುವ ವರ್ಷ ದುಂಬುಡೆ ಬರೆಯಿನ ಒಂಜಿ ಪದ ಎನ್ನವು. ಪಿರಾಕಡ್ದು ನಮಕ್ ಬೈದಿನ ಈ ಪೊರ್ಲ ಆಚರಣೆಲು ದುಂಬಗ್ಲ ಒರಿಯೋಡು ನಮ್ಮ ಜೋಕುಲು ಅವೆನು ದುಂಬರಿತೊಂದು ಒರಿಪೊಡೊನ್ಪಿ ಅಂಗ್ ಆಶಯೋಡು ಜೋಕ್ಲೆಗಾದೇ ಬರೆತಿನ ಪದ ಒಂದು. ಎನ್ನ ಪದೊತ ತರೆಬರವು ಬಿಸುತ ಮಿನದನ. ತೂಲೆ ತುಳುವೆರೆ ಪೊಸದಿನ ಬಿಸುತ ಪರ್ಬದ ಮಿನದನ. ತೂಲೆ ತುಳುವೆರೆ ಪೊಸದಿನ ಬಿಸುತ ಪರ್ಬದ ಮಿನದನ. ಬಾರೆದಿರೆಟರಿ ತಾರಯಿ ಪಣವು ಬಚ್ಚಿರೆ ಭಜ್ಜೆಯಿ ಪರ್ಂದು ಪುರ್ಪೊಲು ಧಾನ್ಯೊಲು ಕಾಯ್ ಕಜಿಪು ಬುಳೆ ಕಾಣಿಕೆ ತುಡರು ಕನ್ನಡಿ ಸಿಂಗರಿತಿ ಕಣಿ ನಡತು ಬೈದಿನ ಕಟ್ಟಳೆ. ಬಲೆಯೆ ಜೋಕುಲೆ ಬಲೆಯೆ ಜೋಕುಲೆ ತೂಲೆ ತುಳುವೆರೆ ಪೊಸದಿನ ಬಿಸುತ ಪರ್ಬದ ಮಿನದನ. ಪಗ್ಗು ಪತ್ತುನ ಸಿಂಗೊಡೆ ನೇಸರುದಿಪುನ ಪುಲ್ಯೊಡೆ ಮೀದು ಪೊಸತು ತೈತೊಡು ಕಣಿನ ಪತ್ತ ಪುಡ್ಯಾಡೊಡು ಪೊಸತು ವರ್ಷೊಡು ನೀತಿ ನಿಯತದ ಎಡ್ಡೆ ಬದುಕುಗು ನಟ್ಟೊಡು. ಬಲೆಯೆ ಜೋಕುಲೆ ಬಲೆಯೆ ಜೋಕುಲೆ ತೂಲೆ ತುಳುವೆರೆ ಪೊಸದಿನ ಬಿಸುತ ಪರ್ಬದ ಮಿನದನ. ಸಾನದಿಗೆ ಬೊಲ್ಪು ಸಾನೊಡು ಭೂಮಿಯಪ್ಪೆನ ನೆಂಪುಡು ದೈವ ದೇವೆರೆ ಸುಗಿಪುಡು ಗುರು ಹಿರಿಯರೆ ನಮದಿಪುಡು. ಪ್ರಾಕ್ ಕೊರ್ತಿನ ಪೊಲ್ಲು ಉಡಿಗಿರೆ ಕಾಲ ಕಾಲೊಗು ಉರಿಪೊಡು. ಬಲೆಯೆ ಜೋಕುಲೆ ಬಲೆಯೆ ಜೋಕುಲೆ ತುಲೆ ತುಳುವೆರೆ ಪೊಸದಿನ ಬಿಸುತ ಪರ್ಬದ ಮಿನದನ. ಗುಂಡ ಮೂಡೆನ ಎಟ್ಟುದು ಮುಂಗೆ ಪದೆಂಗಿದ ಕಜ್ಜಿಪುಡು ಕಡ್ಲೆ ಮಣೊಲಿದ ಜೋಡಿಡು ಕೊರಂಟು ದಿಂಜಿ ದಿಸಿಯನೊಡು ತೂಲೆ ಜೋಕುಲೆ ಕೂಡು ಕುಟುಮೊ ಕುಲ್ಲುದುನ್ಪಿನ ಪೊಲ್ಲುನು. ಬಲೆಯೆ ಜೋಕುಲೆ ಬಲೆಯೆ ಜೋಕುಲೆ ತೂಲೆ ತುಳುವೆರೆ ಪೊಸದಿನ ಬಿಸುತ ಪರ್ಬದ ಮಿನದನ ಬಿಸುತ ಪರ್ಬದ ಮಿನದನ.
ಇದ ಮುಟ್ಟ ಮೂಜಿ ಜನ ಕಬಿಕ್ಲೆನ ಕಬಿತಲೆಗ್ ಕೆಬಿಯಾಯ. ಈ ಮೂಜಿ ಕಬಿತೆಲು ದಾದ ಪನ್ಪುಂಡು ಪಂದು ಪನ್ಪೆರು ಈ ಕಬಿ ಸಬಿ ಕಬಿಕೂಟದ ಗುರ್ಕಾರ್ಮಿನ ವಯಸ್ಸೊಂದಿನ ಶ್ರೀಯುತ ರಘು ಇಡ್ಕಿದು ಇಂಬೇರು.
ಮಾತೆರೆಗ್ಲ ಸುರುವತ್ತಾದ್ ಬಿಸುತ್ತ ಎಡ್ಡೆಪ್ಲೇನು ಬಯಕೊಂದು ಇನಿ ಒಂಜಿ ಪೊರ್ಲುದ ಕಬಿಕೂಟ ಅಂದ್ ಪನೊಲಿ. ಬಿಸುತ್ತ ನೆಲೆಟ್ ಆಯಿನಂಚಿ ಕಬಿಕೂಟ ಐಟ್ ಕುಶಾಲಾಕ್ಷಿ ಕಣ್ವತೀರ್ಥ, ಅಶೋಕ ಎನ್ ಕಡೇಶ್ವಾಲ್ಯ ಅಂಚನೆ ರೂಪಕಲಾ ಆಳ್ವ ಮೆಕ್ಲು ಕಬಿತೆಲೆನ್ ಪಟ್ಟೊಂಡೇರು. ಬಾರಿ ಪೊರ್ಲುದ ಬಿಸುತ್ತ ವಿಚಾರೊಳೆನು ತೆರಿಪಾವನಂಚಿನ ಎಡೆಡ್ಡೆ ಕಬಿತೆಲೆನು ಈ ಮೂಜ್ ಜನಕುಲೆಡ್ಲ ನಮ್ಮ ಕೇಂಡ. ಬಿಸುತ ಆಚರಣದ ಬಗ್ಗೆ ಇಪ್ಪು, ಬಿಸುತ ಆರಾಧನೆದ ಬಗ್ಗೆ ಇಪ್ಪು, ಬಿಸುನು ಒಂಜಿ ಪ್ರಕೃತಿದ ನೆಲೆಟ್ ಕಲ್ಪನೆ ಮಂತೊನಿನ ವಿಚಾರ ಇಪ್ಪು, ಉಂದೆನು ಪೂರ ಈ ಕಬಿತೆಲು ಬಾರಿ ಪೊರ್ಲುಡು ಕಟದು ಕೊರ್ತಾ ಪನ್ಪಿನವು ಈ ಕಬಿತೆರಡು ತೋಜಿದು ಬರ್ಪುಂಡು. ಸುರುವತ್ತಾದ ಕುಶಾಲಾಕ್ಷಿ ಕಣ್ವತೀರ್ಥ ಬೆರು ಬಿಸು ಪನ್ಪಿನ ಕಬಿತೆನು ಓದಿಯರು. ಈ ಕಬಿತೆ ಒಂಜಿ ಇಡೀ ಬಿಸುತ ಚಿತ್ರಣನು ಬಾರಿ ಪೊರ್ಲುಡು ಕಟದು ಕೊರ್ತುಂಡು. ಹಾಳು ಪೂರ ಕಳೆದು ಎಡ್ಡೆಪ್ಪು ಮೂಡಡು ಪನ್ಪಿನ ಆರು ಗಡಿತ ಕಲೆ ಮಾಜಿದು ಮೋನೆಡು ತೆಲ್ಕೆ ಮೂಡಡು ಪನ್ಪೆರು. ಬಿಸು ಬನ್ನಗ ಇಡೀ ಪ್ರಕೃತಿಯೇ ಸಿಂಗಾರ ಆಪುಂಡು ಪನ್ಪಿನೆನು ಐತಾದು ಉಂತುದುಂಡು ಕಂಡ ನೆಲ ಪನ್ಪೆರು. ಇಂಚ ಅರ್ನ ವರ್ಣನೆಲು ಬಾರಿ ಪೊರ್ಲಾದ ಈ ಕಬಿತೆಡು ಲಕ್ಕದು ನಮಕ್ ತೋಜುಂಡು. ಈ ಕಬಿತೆಲ ತುಳುನಾಡ್ದ ಜನಕ್ಲೆನ ಆಚರಣೆ ಆರಾಧನೆಯನ್ನು ಪಂಡೊಂದು ಒಟ್ಟುಡು ಪ್ರಕೃತಿಡು ಪೊಸತ್ ಸೃಷ್ಟಿ ಆಪುನ ವಿಚಾರೊನ್ನ ಕಬಿತೆ ದುಂಬು ದೀಪುಂಡು ಪನಿಯರೆ ಸಂತೋಷ ಆಪುಂಡು. ಅವೇ ರೀತಿ ಅಶೋಕ ಎನ್ ಕಡೇಶ್ವಾಲ್ಯ ಆರು ಬಿಸು ಕಣಿ ಕನ್ನಟಿ ಪನ್ಪಿನ ಒಂಜಿ ಕಬಿತೆನು ನಮ್ಮ ದುಂಬು ದೀಯರು. ಬಾರಿ ಪೊರ್ಲುದ ಕಬಿತೆ ಒಂದುಲ. ಮೂಲು ಈ ಕಬಿತೆಡು ಬಾರಿ ಮುಖ್ಯವಾದ ಪನ್ನಡಾಪನ ವಿಚಾರ ಪಂಡ ಆರು ಕನ್ನಟಿನ ಬಾರಿ ಸೋಕುದ ಒಂಜಿ ರೂಪಕವಾದ ಬಳಕೆ ಮಲ್ತದು ಈ ಕಬಿತೆನು ಬರೆತೇರು. ಅವು ಎಂಚಂದ ಪಂಡ ಬದುಕು ಪನ್ಪಿನವು ಗೆಲ್ಮೆನದ ತೆಲಿಕೆದ ಬದುಕಾವಡು. ಕನ್ನಟಿ ನಮನು ಪೊರ್ಲು ಮಲ್ಪೆರೆನೆ ಇಪ್ಪುನವು. ಅಂಚಾದು ಇಂಚನೆ ಬದುಕನು ಒರಿತೊಂದು ಆಚರಣೆಯನ್ನು ಒರಿತೊಂದು ಎಡ್ಡೆಪ್ಪುಡು ಬಾಳು ನಾವು ನಮ್ಮ ಗುರಿಯಾದಿಪ್ಪುಡು ಪಂದು ಆರು ಕಬಿತೆಡು ಪನ್ಪೇರು. ಅವತ್ತಂದೆ ಇಡೀ ಕಣಿದೀಪನ ವಿಚಾರನು ಆರು ಮೂಡಪ್ಪದ ಒಂಜಿ ಕಲ್ಪನೆಗೆ ಹೋಲಿಕೆ ಮಲ್ತದು ಐನೊಂಜಿ ಕಟ್ಟದ ಕೊರ್ತು ನಾವು ಕವಿತೆಡು ಬಾರಿ ಸೋಕು ನೆಗತು ತೋಜುಂಡು ಪನ್ಯರ ಎಂಕ್ ಖುಷಿಯ ಒಂದುಂಡು. ಅವೇ ರೀತಿ ರೂಪಕಲಾ ಆಳ್ವ ಆರು ಬಿಸುತ ಮಿನದನ ಪನ್ಪಿನ ಕವಿತೆನು ಬಾರಿ ಸೋಕುಡು ರಾಗ ಪಂಡದು ಪಂಡೇರು. ಬಾರಿ ಗೆಲ್ಮೆನದ ಕವಿತೆ ಉಂದುಲ. ಈ ಕವಿತೆಲ ಅಂಚನೆ ಬಿಸುತ ಆಚರಣೆ ಆರಾಧನೆ ಗೌಜಿ ಗಮ್ಮತ್ತನು ಕಣ್ಣಿಗೆ ತೋಜು ಲೆಕ್ಕ ಕಟ್ಟದು ಕೊರ್ಪುಂಡು. ಜೋಕ್ಲೆಗಂತ ಈ ಕವಿತೆ ಕೇಂಡ ಆ ಇಡೀ ಬಿಸುತ ಕಲ್ಪನೆಡು ಅಕ್ಲು ಒಂಜಿ ರೀತಿಡು ತೇಲುನ ಅನುಭವ ಆವು. ಅಂಚಿನ ಒಂಜಿ ಕವಿತೆ ಒಂದು ಸಂಗೀತ ಸಂಯೋಜನೆ ಮಲ್ತದು ಬುಕಲ ರಾಗ ಪಾಡ್ದು ಪಂಡಂದಾಂಡ ಒಂಜಿ ಎಡ್ಡೆ ಬಿಸುತ ಬಾರಿ ಪೊರ್ಲುದ ಕವಿತೆ ಆಪನಿಟ್ಟು ಸಂಶಯ ಇಜ್ಜಿ. ಬಿಸುನು ಪೊಸ ದಿನಂದು ಎದುಕೊನು ನಾವು ಕಣಿದೀಪನ ವಿಚಾರ, ಕಿರಿಯರು ಹಿರಿಯರಡ ಆಶೀರ್ವಾದ ನಟ್ಟುನು ನಾವು, ದೈವ ದೇವರಡ ಸುಗಿಪು, ಕೂಡು ಕುಟುಂಬಲು ಕೂಡ್ದು ಉನ್ಪಿನ ಪೊರ್ಲು ಒಂದೇನು ಪೂರ ಕವಿತೆಡು ಆರು ಕಟದು ಕೊರ್ತೆರು. ಅಂಚಾದು ರೂಪಕಲಾ ಆಳ್ವ ಆರ್ನ ಕವಿತೆಲ ಬಿಸುತೊಂಜಿ ಬಾರಿ ಎಡ್ಡೆ ಕವಿತೆ. ನಮ್ಮ ಹಿರಿಯರು ಪ್ರಾಕಡು ಬಿಸುನು ಎಂಚ ಆಚರಣೆ ಮಲ್ತೊಂದಿತ್ತಿರು ಪನ್ಪಿನೆಲ್ಲ ತೆರಿಪಾವನಂಚಿನ ಒಂಜಿ ಎಡ್ಡೆ ಆಶಯಿಪ್ಪುನಂಚಿನ ಕವಿತೆ ಪನಿಯರ ಎಂಕ್ ಸಂತೋಷ ಒಂದುಂಡು. ತುಳುವೆರನ ಹೊಸ ವರ್ಷದ ಸುರೂತ ದಿನ ಬಿಸು. ತುಳುವೆರೆಗ್ ಜನವರಿ ಫೆಬ್ರವರಿ ತಿಂಗಳು ಅತ್ತು. ಅಕ್ಲೆಗ್ ಪಗ್ಗು, ಬೇಸ, ಕಾರ್ತೆಲ್, ಆಟಿ, ಸೋಣ, ನಿರ್ನಾಲ, ಬೊಂತೆಲ್, ಜಾರ್ದೆ, ಪೆರಾರ್ದೆ, ಪೊನ್ನಿ, ಮಾಯಿ, ಸುಗ್ಗಿ ಇಂಚ ಪದ್ರಾಡು ತಿಂಗಳು. ಈ ಪದ್ರಾಡು ತಿಂಗೊಲ್ದ ಸುರೂತ ತಿಂಗಳು ಪಂಡ ಪಗ್ಗು. ಅಂಚಾದ್ ಅವು ವರ್ಷದ ಸುರೂತ ತಿಂಗಳು. ಸುರೂತ ತಿಂಗೊಲ್ದ ಸುರೂತ ದಿನನೇ ಬಿಸು. ಜನವರಿ ತಿಂಗೊಲ್ದ ಸುರೂತ ದಿನನೂ ಹೊಸ ವರ್ಷದ ಸುರುಂದು ಜಗತ್ತಡು ಎಂಚ ಆಚರಣೆ ಮಲ್ಪುವೆರ ಅವೇ ಪಿರ್ಕಾರ ಪಗ್ಗು ತಿಂಗೊಲ್ದ ಸುರೂತ ದಿನನು ಹೊಸ ವರ್ಷಂದು ತುಳುವೆರು ಬಾರಿ ಗೌಜಿ ಗಮ್ಮತ್ತಡು ಸಂಭ್ರಮಡು ಆಚರಣೆ ಮಲ್ಪುವೆರು. ಸೂರ್ಯದೇವರನ ಚಲನದ ಗತಿನ ಲೆಕ್ಕ ದೀವೊಂದು ದಿನಮಾನನು ತುಳುವೆರು ಲೆಕ್ಕಾಚಾರ ಪಾಡ್ದಿನವು ಮಹತ್ವವಾಯಿನ ಸಂಗತಿ. ಸೂರ್ಯನ ಆಧಾರಡು ಗಳಿಗೆ, ದಿನ, ತಿಂಗಳು, ವರ್ಷಂದ್ ಲೆಕ್ಕಪಾಡಿನ ತುಳುವೆರು ಸೌರಮಾನ ಕ್ರಮನು ಅನುಸರಣೆ ಮಲ್ತೊಂದು ಬತ್ತಿನಕಲು. ಸೂರ್ಯ ತನ್ನ ಪಥ ಅತನ ಸಾದಿ ಐನು ಬದಲು ಮಲ್ಪುನ ದಿನೊಡ್ದು ತುಳುವೆರನ ಲೆಕ್ಕಾಚಾರ ಶುರುವಾಪುಂಡು. ಸೂರ್ಯ ತನ್ನ ಸಾದಿ ಬದಲಾವಣೆ ಮಲ್ಪುನ ದಿನೊನೇ ಸಂಕ್ರಾಂತಿ. ಸಂಕ್ರಾಂತಿ ಪಂಡ ಬದಲಾವಣೆ. ತುಳುವೆರ್ನ ತಿಂಗೊಲ್ದ ಲೆಕ್ಕಾಚಾರಲ ಸಂಕ್ರಾಂತಿಡ್ದು ಸಂಕ್ರಾಂತಿಗೆ. ಸಂಕ್ರಾಂತಿ ಕರಿನ ಮನದನಿ ಸಿಂಗಡೆ. ಸಿಂಗಡೆ ಪಂಡ ತಿಂಗೊಲ್ದ ಸುರೂತ ದಿನೊಂದು ಅರ್ಥ. ಪಗ್ಗು ತಿಂಗೊಲ್ದ ಸುರೂತ ದಿನನೇ ಬಿಸು. ಬಿಸುತ್ತ ದಿನನು ವಿಶೇಷವಾದ ಬಾರಿ ಗೌಜಿ ಗಮ್ಮತ್ತುಡು ಆಚರಣೆಯನ್ನು ತುಳುವೆರು ಮಲ್ಪುವೆರು. ದೈವ ದೇವರಿಗೆ ಆರಾಧನೆಲು ಸಂದುಂಡು. ನಾಗಬನಟು ನಾಗಗೆ ವಿಶೇಷ ಆರಾಧನೆ, ಭೂಮಿ ಪೂಜೆ ಮಲ್ತದು ಬೆನ್ನಿದ ಬೇಲೆಗೆ ಚಾಲನೆ ಕೊರ್ಪುನವು, ಪೊಸ ಬಿತ್ತು ಪಾಡುನವು, ಇಂಚ ಬೇತೆ ಬೇತೆ ಬೇಲೆಲೆಗ್ ಸುರು ಮಲ್ಪುನಂಚಿನ ಆಚರಣೆಲು ನಡಪು. ಅರೆಗಾಲ ಕರಿದು ಮರ್ಯಾಲದಂಚಿ ಕಾಲ ತಿರ್ಗುನ ಪೊರ್ತು ಪ್ರಕೃತಿಲ ಪೊಸ ಸೃಷ್ಟಿದಂಚಿ ತನನು ತಾನು ದಂಗಾವೊಂದಿಪ್ಪುಂಡು. ಪ್ರಕೃತಿ ಆರಾಧನೆದ ಮುಖ್ಯ ಅಂಶ ಇಪ್ಪುನ ಬಿಸುತ್ತಾನಿ ವಿಶೇಷವಾದ ತುಳುವೆರು ಕಣಿದೀಪನ ಆಚರಣೆಯನ್ನು ಮಲ್ಪೆರು. ನಮ್ಮ ಈ ತೊರ್ತುಡು ಕೇಂಡಿನ ಕವಿತೆರಡು ಪೂರ ಈ ವಿಚಾರ ಬತ್ತುಂಡು. ತೌತೆ, ಪೆಲಕಾಯಿ, ಕೆಂಬುಡೆ, ಕುಂಬುಡ, ತುರೆ, ಬೆಂಡೆ, ಬದನೆ, ನುರ್ಗೆ ಇಂಚ ಕಾಯಿ ಕಜ್ಪುದೆನು ಪರ್ಂದು ಫಲವಸ್ತುಲೆನು ದೇವರನ ಪಟತ್ತೆದುರೋ ಅತನ ಚಾವಡಿಡೋ ದೀದು ನಡುಟೊಂಜಿ ಕನ್ನಡಿ ದೀದು ಆಚರಣೆ ಮಲ್ಪೇರು. ಉಂದೆನು ಕಣಿದೀಪುನು ಪನ್ಪೇರು. ಬಹುಶಃ ಕಾಣಿಕೆ ದೀಪುನೆನು ಕಣಿದೀಪುನೊಂದು ಗ್ರೈತೊಂದಿಪ್ಪೊಡು. ಬಿಸುತ್ತಾನಿ ಕಾಂಡೆ ಇಲ್ಲದ ಮಾತೆರ್ಲ ಈ ಕಣಿತ ಎದುರು ಬತ್ತದು ಕನ್ನಡಿಡು ಮೋನೆ ತೂದು ಐಕ್ ಅಡ್ಡಬೂರುವೆರು. ಒಂದು ಪ್ರಕೃತಿದೆದುರು ಮನುಷ್ಯನ ಶರಣಾಗತಿದ ಭಾವ. ಪ್ರಕೃತಿ ನಂಕ ಕೊರಿನೆನು ಕೂಡ ನಮ್ಮ ಪ್ರಕೃತಿಗೆ ಅರ್ಪಿಸಾದ ಐತ ಎದುರು ತರೆತಗ್ಗಾವ.
ಅಂದ್ ಪ್ರಕೃತಿದ ಎದುರು ನಮ್ಮ ತರೆ ತಗ್ಗಾವಡಿ. ನಮ್ಮ ಪುಟ್ಟು, ಬದುಕು, ಬಳಕೆ, ಸಾವು ಒಂದಕ್ಕೆ ಪೂರ ಪ್ರಕೃತಿಯೇ ಕಾರಣ. ಅಂಚಾದಿಪ್ಪುನಗ ಪ್ರಕೃತಿದ ಎದುರು ನಮ್ಮ ದಾಲ ಅತ್ತು. ಏತೇ ಮಲ್ಲಾಯ ಆವಡು ಎಲ್ಲಾಯನೇ ಆವಡು ಪ್ರಕೃತಿಗೆ ಮಾತೆರ್ಲ ಸಮ. ಅಂಚಾದಿಪ್ಪುನಗ ತುಳುವೆರು ಅಹಂಕಾರಡು ಮೆರೆವಂದೆ ಪ್ರಕೃತಿಗೆ ಈ ರೀತಿಡು ಗೌರವ ಕೊರೊಂದು ಬದುಕುನವು ತುಳುವೆರ್ನ ಮಲ್ಲ ಮನಸ್ಸದ ಮಲ್ಲಾದಿಗೆ. ಅವು ಈ ಬಿಸುಟ್ಟು ನೆಗತ್ತು ತೋಜುಂಡು.
ಉಂದು ಕಬಿತೆಲೆದ ಬಗೆಟ್ ರಘು ಇಡ್ಕಿದು ಇಂಬೆರೆನ ಪಾತೆರ. ಪಾತೆರ ಕೇಂಡ ಯಾವ ಗುರ್ಕಾರ್ಮಿನ ವಯಸ್ಸೊಂದಿನಾರೆನ ಕಬಿತೆಗುಲ ಕೆಬಿಯಾವಡತೆ. ಇತ್ತೆಕೇನ್ಗ ಶ್ರೀಯುತ ರಘು ಇಡ್ಕಿದು ಇಂಬೆರೆನ ಬಿಸುತ್ತ ಕಬಿತೆ.
ಕವಿತೆದ ಪುದರು ಬಿಸುತ ಬಿಗಿಪು. ಈ ಕವಿತೆ ಇಡೀ ಪ್ರಕೃತಿ, ಬದುಕು ಬೊಕ್ಕ ಕಾಲದ ಸಂಬಂಧ ಇಂದೇನು ಪಂಡೊಂದು ವಿಶ್ಲೇಷಣೆ ಮಲ್ತೊಂದು ಪೋಪುನವು ವಿಶೇಷ. ಕವಿತೆದ ಪುದರು ಬಿಸುತ ಬಿಗಿಪು. ಬಿಸುಕೊಂಜಿ ಬಿಗಿಪು ಒಂದು, ಬಿಗಿಪುಗೊಂಜಿ ಬಿಸು ಒಂದು. ಬಿಸುಕೊಂಜಿ ಬಿಗಿಪು ಒಂದು, ಬಿಗಿಪುಗೊಂಜಿ ಬಿಸು ಒಂದು. ಅಪ್ಪೆ ಮೋಕೆದ ಬಾಲೆ ಸೇಲೆದ ಪೊಸ ಪೊಸತ್ ಕನುಕುಲು ಅರಳುನ ಪೊಸ ತಿರ್ಲು ತೆಗುಲೆ ದೊಟ್ಟುಗು ಬಿಸುತ ಪೊಸ ಕೊಡಿಪು ನೆಲತೊಂಜಿ ಬಿಗಿಪು. ಬಿಸುತ ಪೊಸ ಕೊಡಿಪು ನೆಲತ ಒಂಜಿ ಬಿಗಿಪು. ನೆಲ ಬುಡ್ದು ಉಂತೊಲಿಯ, ನಿಲೆ ಬುಡ್ದು ಇಪ್ಪೊಲಿಯ, ನೆಲ ನಿಲೆತ ಬಿಲೆ ತೆರಿಯಂದೆ ಬಿಸುತ ಬಿಗಿಪುದ ಅರ್ಥ ತೆರಿಯೊನುಲಿಯ, ಬಿಸುತ ಬಿಗಿಪುದ ಅರ್ಥ ತೆರಿಯೊನುಲಿಯ. ಕಾಲಕಾಲೊಲು ಕರಿಯುಂಡು ಮೂಲು, ಪಗೆಲು ರಾತ್ರೆಲು ಚಕ್ರದಂಚ ತಿರುಗುವ. ಪೊತ್ತೊಂದಿಪ್ಪಿ ಮಯಣದ ಬತ್ತಿ ಕರಕರಾದ್ ನೀರಾದ್ ಕುಡ ಮಯಣ ಆಪುನಂಚ. ಪೊತ್ತೊಂದಿಪ್ಪಿ ಮಯಣದ ಬತ್ತಿ ಕರಕರಾದ್ ನೀರಾದ್ ಕುಡ ಮಯಣ ಆಪುನಂಚ. ಯುಗ ಯುಗೊಕ್ಲೆನೇ ಮಗರ್ಪಾಯಿ, ಯುಗ ಯುಗೊಕ್ಲೆನೇ ಮಗರ್ಪಾಯಿ ಕಾಲದೊಂಜಿ ಲೀಲೆ ತೈ ತಕ ನಲಿತೊಂದುಂಡು. ಕಾಲದೊಂಜಿ ಲೀಲೆ ತೈ ತಕ ನಲಿತೊಂದುಂಡು. ಕಾಲನೇ ನಿಕ್ ಸೊಲ್ಮೆಲು, ಕಾಲನೇ ನಿಕ್ ಸೊಲ್ಮೆಲು. ಕಾಲದ ಆದಿ ಒಲ್ಪಡ್ದು ಏರೆಡ್ದು, ಕಾಲದ ಅಂತ್ಯ ಏರೆಡ್ದು ಏಪ ಏರಾಂಡಲ ತೆರಿತರ, ಏರಾಂಡಲ ತೆರಿತರ. ಕಾಲ ಬಲಿಪುಂಡು ಬಲಿಪುಂಡು, ಏರಾಂಡಲ ಪತ್ತದು ಉಂತಾವರ, ಏರಾಂಡಲ ಪತದು ಉಂತಾವರ. ಕಾಲ ಚಟ್ಟ ಕಟ್ಟಾವುಂಡತ್ತಂದೆ ಪಟ್ಟ ಏರ್ದು ಕುಲ್ಲುದುಂಡ.
ಕಾಲ ಚಟ್ಟ ಕಟ್ಟಾವುಂಡತ್ತಂದೆ ಪಟ್ಟ ಏರ್ದು ಕುಲ್ಲುದುಂಡ. ಇಂಚಿ ಕಾಲದ ನಡುಟು ಎಂಚಿ ಪೊರ್ಲುದ ಕೋಲ ನಮ್ಮವು, ಇಂಚಿ ಕಾಲದ ನಡುಟು ಎಂಚಿ ಪೊರ್ಲುದ ಕೋಲ ನಮ್ಮವು. ನೆಲ ನಿಲೆ ಕಾಲದ ಸಂಬಂಧ ಅವೇ ಬಿಸುತ ಬಿಗಿಪು, ನೆಲ ನಿಲೆ ಕಾಲದ ಸಂಬಂಧ ಅವೇ ಬಿಸುತ ಬಿಗಿಪು. ರಂಗ್ ರಂಗದ ಪಾತೆರಡು ಮಾತಲ ಮುಗಿಂಡಂದು ಎನ್ನುನಗ, ರಂಗ್ ರಂಗದ ಪಾತೆರಡು ಮಾತಲ ಮುಗಿಂಡಂದು ಎನ್ನುನಗ, ದಿಡ್ಕ ಬತ್ತಿ ಗಾಳಿ ಬರ್ಸ ಚಳಿಕ್ ಒಡ್ಡೊನೊಡು, ದಿಡ್ಕ ಬತ್ತಿ ಗಾಳಿ ಬರ್ಸ ಚಳಿಕ್ ಒಡ್ಡೊನೊಡು, ಕಲ್ಲು ಮಣ್ಣು ತಿಕ್ಕಿನೆನು ಪೆಜ್ಜೊನೊಡು, ಸುಖನ ದುಃಖನ ಎದುಕೊನೊಡು, ಎಲ್ಲೆ ಎಲ್ಲೆದ ಕನತ್ತೊಟ್ಟುಗು ಬದುಕು ಅರಳೊಡು, ಎಲ್ಲೆ ಎಲ್ಲೆದ ಕನತ್ತೊಟ್ಟುಗು ಬದುಕು ಅರಳೊಡು. ನಮ ಬರ್ಪ ಇಪ್ಪುಬ ಇಜ್ಜಂದಾಪ, ನಮ ಬರ್ಪ ಇಪ್ಪುಬ ಇಜ್ಜಂದಾಪ. ಕಾಲದ ಬಲಿಪು ಆದಿಗೋ ಅಂತ್ಯಗೋ ತೆರಿಯಂದೆ, ಕಾಲದ ಬಲಿಪು ಆದಿಗೋ ಅಂತ್ಯಗೋ ತೆರಿಯಂದೆ, ಬಿಸುತೊಂಜಿ ಬಿಗಿಪುಡು ನಮ ಮಾತ ಬಿಗಿತದ, ಬಿಸುತೊಂಜಿ ಬಿಗಿಪುಡು ನಮ ಮಾತ ಬಿಗುತದ. ಕಣಿದೀಪ ಕನ್ನಡಿಡು ಮೊನೆ ತೂಪ, ಕಣಿದೀಪ ಕನ್ನಡಿಡು ಮೊನೆ ತೂಪ, ಕಾಲ ಎನನು ಓಡೆ ಎತ್ತಾದುಣಂದು ನಮಡ ನಮನೇ ಕೇಂಡೊನುವ, ಕಾಲ ಎನನು ಓಡೆ ಎತ್ತಾದುಣಂದು ನಮಡ ನಮನೇ ಕೇಂಡೊನುವ. ಬೀಜದ ಬೊಂಡು ಪದಂಗಿ ಸಲಾಯಿದ ಪಾಯಸ, ಬೀಜದ ಬೊಂಡು ಪದಂಗಿ ಸಲಾಯಿದ ಪಾಯಸ, ಬುಡಿಯರೆ ಮನಸ್ಸಿಜ್ಜಾಂದೆ, ಬುಡಿಯರೆ ಮನಸ್ಸಿಜ್ಜಾಂದೆ, ಚೀಪೆ ಒಂತೆ ಕಡಿಮೆ ಮಲ್ಪುವ, ಚೀಪೆ ಒಂತೆ ಕಡಿಮೆ ಮಲ್ಪುವ. ಸೊಲ್ಮೆ.
ಬಾಕಿ ಮಾರು ಕಂಡೋಡು ನಾಲೆರು ಮಾದಾದ್ ಕುಕ್ಕು ಪೆಲಕಾಯ್ ದೊಟ್ಟು ಬಿಸು ಕಣಿ ದೀಪಾದ್. ಬಾಕಿ ಮಾರು ಕಂಡೋಡು ನಾಲೆರು ಮಾದಾದ್ ಕುಕ್ಕು ಪೆಲಕಾಯ್ ದೊಟ್ಟು ಬಿಸು ಕಣಿ ದೀಪಾದ್. ತಿಬಿಲೆ ಪೊತ್ತಾದ ನಿಸಲುಗು ಉಂಡುದೀರ್ ಕೈ ಮುಗಿದು ನಿನನ ಎದ್ಕೊನುವೆಯಾನ.
ಕಬಿ ಸಬಿ ಬಿಸು ಕಬಿಕೂಟನು ಇದ ಮುಟ ಕೇಂಡರತೆ.
ತಿಬಿಲೆ ಪೊತ್ತಾದ ನಿಸಲುಗು
ಬಿಸುತ್ತ ಪೊಸ ಗಾಳಿ ದೊಯಿಲುಗು ಮಾಜಿ ದುಂತಡು ಮಾಜಂದಿ ಬೇನೆಲು ಸಂಪೊಲಿಗೆ ಬೋಡು ಎಲ್ಲೆಗು ಇನಿ ಉಡಲ್ದುಲೈ ಪಿರ್ತಿದ ಪೊಸ ಕಣಿ ಬೋಡು. ಕಣಿ ದೀವೊಡೊರ ಮನಸುದುಲೈ ತಪ್ಪು ಒಪ್ಪುಗು ಆತ್ಮಸಾಕ್ಷಿ ಕನ್ನಟಿ. ಗೋಂಕು ಕುಕ್ಕುದಲೆಕ ಆವೊಡೊರ ತುತ್ತೈತ ನಾಲ ದಿನೊತ್ತ ಬದ್ಕಡು ಇತ್ತದು ಇಜ್ಜಾಂದಿಲೆಕ ನಲಿಪೊಡು ಪಗ್ಗುಡ್ದು ಸುಗ್ಗಿಮುಟ ಅರ್ಲುದುಂತಿ ಬಿಸು ಕಣಿತ ಬೊಲ್ಪು, ನಲಿಪೊಡು ಪಗ್ಗುಡ್ದು ಸುಗ್ಗಿಮುಟ ಅರ್ಲುದುಂತಿ ಬಿಸು ಕಣಿತ ಬೊಲ್ಪು ಪನಂದು ಇನಿತ ಕಬಿ ಸಬಿ ಬಿಸು ಕಬಿಕೂಟಗು ಮುಗಿತಲದ ಚುಕ್ಕಿದಿ ಒಂದುಲ್ಲೆ. ಯಾನ್ Akshatha Raj Perla.
ದೊಟ್ಟು ಬಿಸು ಕಣಿ ದೀಪಾದ ತಿಬಿಲೆ ಪೊತ್ತಾದ ನಿಸಲಗು ಉಂಡು ದೀರ್ ಕೈ ಮುಗಿದು ನಿನನ ಎದ್ಕೊನುವೆಯಾನ. ತಿಬಿಲೆ ಪೊತ್ತಾದ ನಿಸಲಗು ಉಂಡು ದೀರ್ ಕೈ ಮುಗಿದು ನಿನನ ಎದ್ಕೊನುವೆಯಾನ. ಉದಿಪು ಸೂರ್ಯನ ಜೀಟಿಗೆ ನಲಿಪು ಚಂದ್ರನ ಸತ್ತಿಗೆ. ಉದಿಪು ಸೂರ್ಯನ ಜೀಟಿಗೆ ನಲಿಪು ಚಂದ್ರನ ಸತ್ತಿ.